ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಪಾರಿಜಾತದ ಮಾತುಕತೆಯ ಮುಂದಿನ ಭಾಗ. ಇಲ್ಲೇ ಕೊರವಂಜಿಯ ಭಾಗವನ್ನು ನಾವು ನೋಡ್ತಾ ಇದ್ದೇವೆ. ಕೊರವಂಜಿ ಪಾರ್ವತಿಯನ್ನು ಬೇಡಿಕೊಂಡಂತಹ ಪದ್ಯವನ್ನು ನಾವು ಹಿಂದಿನ ಮಾತುಕತೆಯಲ್ಲಿ ನೋಡಿದ್ದೀವಿ. ಒಂದು ವಚನ ಇದೆ, ಹಿಮ್ಮೇಳ ಹಾಡ್ತಾ ಇದೆ ನಮ್ಮ kulagoda_tammanna ಅಪರಾಳತಮ್ಮಣ್ಣನ ಪಠ್ಯದಲ್ಲಿ. ಹೀಗೆಂದು ಕೊರವಿ ತನ್ನ ಇಷ್ಟ ದೇವತೆ ಕುಲದೇವತೆಗಳನ್ನು ಕೊಂಡಾಡುತ್ತಾ ಪಾಡುತ್ತಾ ಹಾಡುತ್ತಾ ರಾಜಬೀದಿಯೋಳು ಬರುವ ಚಂದ ಮತ್ತು ಆನಂದ ಅಂತಕೊಂಡು ಹೇಳಿ. ಈ ಚಂದ ಮತ್ತು ಆನಂದ ಜೋಡಿ ಶಬ್ದಗಳಾದರೂ ಸಹಿತ ಅದನ್ನು ಅನುಭವಿಸ್ತಕ್ಕಂಥದ್ದಿದೆಯಲ್ಲ, ಅದು ಬಹಳ ದೊಡ್ಡದಾದಂಥದ್ದು. ಇಲ್ಲೇ ಈ ನಮ್ಮ ಅಪರಾಳತಮ್ಮಣ್ಣ ಈ ಕೊರವಂಜಿಗೆ ಒಂದು ತೆಲುಗು ಪದ್ಯವನ್ನು ಹಾಕ್ತಾನೆ. ಯಾಕಂತ ನಾನು ಇದು ಪ್ರಾರಂಭದ ಒಂದು ಚರ್ಚೆಯಲ್ಲಿ ಹೇಳಿದ್ದೆ, ನಾನು ಇದನ್ನು ಆಂಧ್ರಕ್ಕೆ ಬಹಳ ಹತ್ತಿರವಾಗಿರ್ತಕ್ಕಂಥ ಸೀಮೆಯಲ್ಲಿ ಅವನಿದ್ದ ಮತ್ತು ಇದೊಂದು ಆ ಟ್ರೈಬ್ ಅಂದರೆ ಆ ಕಡೆಯಿಂದ ಬಂದಂಥ ಒಂದು ಕ್ಯಾರೆಕ್ಟರ್ ಅಂತ ತೋರಿಸೋದಕ್ಕೆ ಆಂಧ್ರದಿಂದ ಬಂದಂಥ ಒಂದು ಪಾತ್ರ ಇದು ಅಂತ ಅನ್ನೋದಕ್ಕೆ ಒಂದು ಪದ್ಯವನ್ನು ಹಾಕ್ತಾನೆ. ಆ ಪದ್ಯವನ್ನು ನಾನೀಗ ಓದ್ತಾ ಇದ್ದೀನಿ. ತೆಲುಗು ಪದ್ಯ ಇದು. ಗಟ್ಟಿಲೋವಿದ ವಾನುಲು ಗುರಿಸೆ ಚುಟ್ಟಿಲು ಚಾಮಲು ಗಟ್ಟಿಲು ಚೆಗರೆ ಹಟ್ಟಿ ಆವಲುಕು ಮ್ಯಾತ ಗಟ್ಟಿಗಾಗಲಗೆ ತಟ್ಟೆ ಗಂಪಲಿಚ್ಚಿ ಕಡವ ಗಟ್ಟಿ ಚಲ್ಲದಸ್ತಿ ನಲ್ಲಿ ಕೂರ ಬುದ್ಧಿ ಕೂರ ನಲ್ಲೇರು ದೆಸ್ತಿ ಪಲ್ಲಿಲು ದಿರಿಗಿ ಪೋತಿ ಮಾರ ಜೊನ್ನ ದೋಸ್ತಿ ಬಲ್ಲಿಮಿತೋ ಮೊಗನಿತೋನ್ ಸನ್ನಗಿ ಸರಪಿಸ್ತಿ ತಲ್ಲಿ ಮುಸಲಿ ಅತ್ತುತ್ತು ರೊಟ್ಟಿಗಾಲಪಿಸ್ತಿ ಬಿಚ್ಚಿ ಮೆತ್ತ ಅತ್ತ ನೂರದಿಕ್ಕಾನಂ ಪಿಸ್ತಿ ಮುಚ್ಚಟೌನಿ ಮೊಗನಿ ಬರ್ರೆದಚ್ಚ ಚಲವಿಸ್ತಿ ಅಚ್ಚ ಅಗಸಿ ಮಾನೆ ರೊಟ್ಟೆ ಬಿಚ್ಚ ಪೆಲ್ಲು ಪಚ್ಚು ಇಚ್ಚದಿರದಿಂಟೆ ಮೀರ ಚಲ್ಲ ಬುಚ್ಚುಕೊಂಬೆ ಅಕಲು ಪೋಕಲು ನಿಡಗಂಟ ಕಟ್ಟಕೊಂಟಿ ಬೈಸೇನ ಚೋಟ ಮೋವಂಚ ಮೇಸುಕೊಂಟಿ ಏಕಚಿತ್ತು ಮುನಾಮಂಚಿ ಪದಾಲು ಪಾಡುಕೊಂಟಿ ಲೋಕಮೆಲ್ಲ ಜೂಡ ಸಂಪಿಸೂನೆ ಬೂಸುಕೊಂಟಿ ಬುಕ್ಕಪಿಂಡಿ ದೆಚ್ಚನೆ ಮುಕ್ಕುಂಟಸ್ತಿ ಲೆಕ್ಕಲೇನೆ ಮಲ್ಲೆಪೊಲು ಪೊಗಲಿಮೊಲು ದೆಸ್ತಿ ಅಕ್ಕಲಕು ಅಮ್ಮಲಕು ಗುಡಿಸಿ ಒಪ್ಪಗಿಸ್ತಿ ಇಕ್ಕೋಡು ಕೇರಿಲೋನ್ ಎರಕ ಜಪ್ಪವಸ್ತಿ ಅಂತಿಕೊಂಡು ಹೇಳಿ. ಇಲ್ಲಿ ಒಂದು ಇದರ ವಿಚಾರಕ್ಕೆ ನಾನು ಹೇಳಬೇಕಾದಂಥದ್ದು, ಈ ನಮ್ಮ ಈ RG Kulkarni ಅರಿಕೇರಿಯವರು ಈ ಪಠ್ಯವನ್ನು ಸಂಪಾದನೆ ಮಾಡಿದರು ಮೊದಲು, ನಮ್ಮ ಇದರಿಂದ ಪ್ರಕಟ ಆಯಿತು ಮೈಸೂರು ಯೂನಿವರ್ಸಿಟಿಯಿಂದ. ಅವಾಗ ಈ ಪದ್ಯವನ್ನು, ಈ ನಮ್ಮ ತೆಲುಗು ಪದ್ಯವನ್ನು ಅವರು ಕನ್ನಡಕ್ಕೆ ಭಾಷಾಂತರಿಸಿದಂಥ ಒಂದು ಪ್ರಕ್ರಿಯೆ ಆಗಿದೆ ಅದು. ಅದನ್ನು ಅವರು ತಮ್ಮ ಪಠ್ಯದಲ್ಲಿ ಅದನ್ನು ಸೇರಿಸಿದ್ದಾರೆ. ಅದನ್ನು ಆ ಪದ್ಯ ಅವರ ಕೃಷ್ಣ ಪಾರಿಜಾತದ ಪದ್ಯದಲ್ಲಿ ಆ ಪಠ್ಯ ಇದೆ. ಇಲ್ಲೇ ನಮ್ಮ ಕುಲಗೋಡದ ತಮ್ಮಣ್ಣನಲ್ಲಿ ಆ ಕೂಸಿನ ಕಟ್ಟಿಕೊಂಡಿರೋದ್ರಿಂದ ಒಂದು ಜೋಗಳ ಪದ್ಯ, ಇದೊಂದು ಪುರಂದರದಾಸರ ಪದ್ಯ. ತೂಗೀರೆ ರಂಗನ ತೂಗೀರೆ ಕೃಷ್ಣನ್ನ ತೂಗೀರೆ ಅಚ್ಯುತಾನಂತನ್ನ ತೂಗೀರೆ ವರಗೀರಿ ದೇವಾಧಿ ದೇವನ ಚೋ ಎಂದು ತೊಟ್ಟಿಲ ತೂಗೀರೆ ತೂಗೀರೆ ರಂಗನ್ನ ತೂಗೀರೆ ಕೃಷ್ಣನ್ನ. ನಾಗಲೋಕದಲ್ಲಿ ನಾರಾಯಣ ಮಲಗ್ಯಾನ ನಾಗಕನ್ಯೆಯರು ಬಂದೊಮ್ಮೆ ತೂಗೀರೆ, ಇಂದ್ರಲೋಕದಲ್ಲಿ ಮಂದಾರ ಮಲಗ್ಯಾನ ಬಂದೊಮ್ಮೆ ಕಂದನ ತೊಟ್ಟಿಲ ತೂಗೀರೆ ಅಂತ. ದೂತೆ, ನನ್ನ ಕೂಸು ಹೇಗಿದೆ ನೋಡು. ಭಾಗವತ, ಯವ್ವಾ ಥೇಟ್ ಕೊರಸರ್ ಕೂಸಾಗ್ಯದ. ದೂತೆ, ಚೇಷ್ಟಾ ಮಾಡಬೇಡ, ಸುಮ್ಮನೆ ಹೋಗುವುದು ಸರಿಯಲ್ಲ, ಕೋಲಾಟವಾಡುತ್ತಾ ಪರಮಾತ್ಮನನ್ನು ಕೊಂಡಾಡುತ್ತಾ ಹೋಗಬೇಕು. ಭಾಗವತ, ನಡೀರಿ ಹಂಗಾರ ಅಂತಕೊಂಡು ಹೇಳಿ. ಇಲ್ಲೇ ಒಂದು ಕೊರವಿಯನ್ನು, ಕೃಷ್ಣ ಅಂತನ್ನೋ ಹಂಗಿಲ್ಲ ಇಲ್ಲಿ, ಅದನ್ನು ಕೊರವಿ ಅಂತಾನೆ ಆ ಮಾತುಗಳನ್ನು ಹೇಳಬೇಕು, ಡೈಲಾಗ್ಗಳನ್ನು ಹೇಳಬೇಕಾದಂಥದ್ದು. ಈ ಕೋಲಾಟವನ್ನು ನಮ್ಮ ಈ ಭಾಗವತ ಪರಂಪರೆಯಲ್ಲಿ ಅಪರಾಳ ತಮ್ಮಣ್ಣ, ನಮ್ಮ ಹರಿದಾಸರ ಪದ್ಯಗಳಲ್ಲಿಯೂ ಸಹಿತ ನಾನು ಹೇಳಿದ್ದೆ, ಅನೇಕ ಕೋಲಾಟದ ಪದ್ಯಗಳು ಸಿಗ್ತವೆ. ಅದರಲ್ಲಿ ಮುಖ್ಯವಾಗಿ ಪ್ರಸನ್ನ ವೆಂಕಟದಾಸರು ಮತ್ತು ಮಹಿಪತಿದಾಸರ ಈ ದಶಾವತಾರವನ್ನು ಹೇಳ್ತಕ್ಕಂಥ ಕೋಲಾಟದ ಪದ್ಯಗಳಿವೆ. ಈ ನಮ್ಮ ವೆಂಕಟೇಶ್ ಪಾರಿಜಾತದಲ್ಲೂ ಬಹಳ ಮುಖ್ಯವಾಗಿ ಬರ್ತಕ್ಕಂಥದ್ದು ಕೋಲಾಟದ ಪದ್ಯ. ಕೋಲು ನಾಡುತ್ತ ಬಂದ ಅಂತ ಆ ಕೊರವಿ ಬರ್ತಕ್ಕಂಥದ್ದನ್ನು ಸೂಚನೆ ಮಾಡ್ತಕ್ಕಂಥ ಪದ್ಯಗಳು ನಮ್ಮ ವೆಂಕಟೇಶ್ ಪಾರಿಜಾತದಲ್ಲೂ ಲಭ್ಯವಾಗ್ತವೆ. ಇಲ್ಲೇ ಕೊರವಿ ಹೇಳ್ತಕ್ಕಂಥ ಮಾತು, ಕೋಲು ಕೋಲಿನ ಕೋಲ ಮುತ್ತಿನ ಕೋಲ ಕೋಲು ಕೋಲಿನ ಕೋಲ ಕೋಲ ನಾಡೋಣ ಬಾರೆ ಜಾಣ ರಂಗನ ಕೂಡ ಲೋಲ ವೃಂದಾವನದೊಳಗೆ ಕೋಲು ಆಡೋಣ ಬನ್ನಿರಿ. ಇದೊಂದು ಜಾನಪದದ ಹಾಡನ್ನು ನಮ್ಮ ಕುಲಗೋಡ ತಮ್ಮಣ್ಣ ತೆಗೆದುಕೊಂಡಂಥದ್ದು. ಭಾಗವತ, ಅಮ್ಮ ತಾವು ಬಂದಂಥವರು ದಾರು. ಮತ್ತು ಎಕ್ದಮ್ ಚೇಂಜ್ ಆಗಿಬಿಡ್ತಾನೆ ಅವನು. ಇಷ್ಟೊತ್ತು ತನಕ ಅವನು ಕೊರವಿಯ ಸಹಾಯಕನಾಗಿ ಮತ್ತು ಅಲ್ಲಿ ಮಾತಾಡ್ತಕ್ಕಂಥದ್ದು, ಮತ್ತು ಅಟ್ಟದ ಮೇಲೆ ಬಂದ ಮೇಲೆ ಅವರಿಬ್ಬರು ಮಾತನಾಡ್ತಕ್ಕಂಥದ್ದು. ಕೊರವಿ, ಯಮಮ್ಮ ಏನು ಮಾತಾಡ್ತಾಮಿ? ಇಲ್ಲೇ ಆ ತೆಲುಗು ಭಾಷೆಯನ್ನು ಕುಲಗೋಡ ತಮ್ಮಣ್ಣ ಸಹಿತ ಹಾಕಿದ್ದಾರೆ. ಭಾಗವತ, ಎಮ್ಮಿ ಮಾತಾಡ್ತಾವ, ಕ್ವಾಣ ಕಡ್ದಾಡ್ತಾವು. ಕೊರವಿ, ಎಮ್ಮಮ್ಮ ತೆಲುಗು ಭಾಷಾ ತೆಲಗಾಲಿ ಆದ. ಭಾಗವತ, ನಿನಗೆ ಏಳಲಿ ತಲಿಶೂಲಿ ಹೊಟ್ಟಿಗಡತ ತೆಲುಗು ತಲಿಶೂಲಿ ಕನ್ನಡ ಇನಿಗಂಪು. ಕೊರವಿ, ಏನೇ ತೆಲುಗು ಭಾಷಾ ನಿಮಗೆ ತಿಳಿಯೋಣಿಲ್ಲ? ಭಾಗವತ, ಏನದವಳಾಕೆ ಎಂಥ ಚನ್ನಡ ಕನ್ನಡ ಮಾತಾಡ್ತಿದ್ದಿ, ನಮ್ಮ ಕೂಡ ಕನ್ನಡದಾಗ ಮಾತಾಡಲ್ಲ ಅಂತಕೊಂಡೆ. ಕೊರವಿ, ಏನೇ ನಾನು ಕೊರವಂಜಿ ಇದ್ದೇನೆ. ಭಾಗವತ, ಏನು ಗುಳಿಗಿ ಉಳ್ಳ ಸ್ತ್ರೀ ನಮ್ಮವ್ವ? ಕೊರವಂಜಿ, ಏನೇ ಯಾಕ? ಭಾಗವತ, ಅಲ್ಲ ನಮ್ಮವ್ವ ನಿಮ್ಗೆ ಕೊರವಂಜಿ ಅಂದ್ರೆ ಯಾರು ನಂಬುತ್ತಾರ? ನಿಮ್ಮ ಜರತಾರಿ ಅಂಚಿನ ಸೀರೇನು, ಜರದ ಕುಬುಸೇನು, ನಿಮ್ಮ ವೈಭವ ಏನು, ನಿಮ್ಮ ಶೃಂಗಾರ ಏನು, ನೀವೇನು ಕೊರವಂಜಿ ಹಂಗೆ ಕಾಣೋದಿಲ್ಲ ಬಿಡ್ರಿ. ಯಾಕಂತ ನಾನು ಆ ತುಳಸಿ ಮಣೆ ಪದ್ಯದಲ್ಲಿ ಹೇಳಿದ್ದೆ, ಭಗವಂತನ ಲಕ್ಷಣಗಳು ಅದು ಇವನಿಗೆ ಗೊತ್ತಿರ್ತದೆ ದೂತೆಗೆ. ಕೊರವಂಜಿ ಅಲ್ಲ, ನಿಮ್ಮ ಕಡೆ ಕೊರವಂಜಿ ಹೆಂಗಿರ್ತಾಳ? ಭಾಗವತ, ನಮ್ಮ ಕಡೆ ಕೊರವಂಜಿ ಇರುವ ರೀತಿನೇ ಬೇರೆ. ಕೊರವಂಜಿ ಬ್ಯಾರೆ ಅಂದ್ರೆ ಹೆಂಗೆ? ಭಾಗವತ, 18 ತ್ಯಾಪಿದೊಂದು ಹರಕ ಸೀರೆ ಉಟ್ಟಿರ್ತಾಳ, 3-4 ವರ್ಷದ ಕೂಸೊಂದು ಬೆನ್ನಿಗೆ ಬಿಗದಿರ್ತಾಳೆ, 4 ಮೂಲಿದೊಂದು ಬುಟ್ಟಿ ತಲೆ ಮೇಲೆ ಇಟ್ಟಿರ್ತಾಳೆ, ಕಸಬರಗಿ ಗಿಲಗಂಚಿ ಕೈಯಾಗಿ ಹಿಡ್ಕೊಂಡು ಯಾವ ಪ್ರಕಾರ ಬರ್ತಾಳಂತಂದ್ರೆ ಕೊರವಂಜಿ ದೂತೆ ಯಾವ ಪ್ರಕಾರ ಬರ್ತಾಳ? ಭಾಗವತ, ನೀಡೇಯವ್ವ ಏನನ್ನ ತಾಯಿ, ನೀಡೇಯವ್ವ ಏನನ್ನ ತಾಯಿ, ರೊಕ್ಕವು ಹೆಚ್ಚಲಿ ಮಕ್ಕಳು ಬಾಳಲಿ, ಮೊಮ್ಮಕ್ಕಳು ನಿಮಗೆ ಆಗಲಿ ತಾಯೇ, ನೀಡೇಯವ್ವ ಏನನ್ನ ತಾಯಿ. ಅಂದ್ರೆ ಅವರು ಬಿಡ್ಕೋಳಿಗೆ ಬರ್ತಕ್ಕಂಥವ್ರು ಅಂತನ್ನೋದನ್ನು ಹೇಳಬೇಕಾಗಿರ್ತದೆ. ಏ ಕರಿಯವ್ವ ಕಾಳವ್ವ ನಿಂಗವ್ವ ನೀಲವ್ವ, ಒಂದು ತುತ್ತು ರೊಟ್ಟಿ ನೀಡಯವ್ವ, ಕೂಸು ಹಸುಗೊಂಡೈತಿ, ಧರ್ಮ ಮಾಡ ನಮ್ಮವ್ವ ಧರ್ಮ ಮಾಡು ಎಂದ ಒದರ್ಕೋತ ಬರ್ತಾಳ ಕೊರವಂಜಿ. ದೂತೆ, ನಾನು ಅಂಥ ಕೊರವಿ ಅಲ್ಲ, ದೇವಲೋಕದ ಕೊರವಂಜಿ ಇದ್ದೇನೆ. ಬ್ರಹ್ಮಾಂಡವನ್ನೇ ಬುಟ್ಟಿಯನ್ನಾಗಿ ಮಾಡಿ ಪರಶಿವನನ್ನೇ ಶಿಶುವನ್ನಾಗಿ ಪಡೆದು ಬಂದಿರುವ ಆದಿಶಕ್ತಿ ಇದ್ದೇನೆ. ದೇವಲೋಕವೇ ನನ್ನ ವಾಸಸ್ಥಳ. ಭಾಗವತ, ಅಲ್ಲ ಯವ್ವ, ಆ ದೇವಲೋಕೆಲ್ಲೇ ಈ ಭೂಲೋಕೆಲ್ಲೇ ಅಲ್ಲಿಂದ ಇಲ್ಲಿಗೆ ಬರಬೇಕಾದ್ರೆ ಹೆಂಗೆ ಬಂದೆ ನಮ್ಮವ್ವ? ಏನು ಕಪ್ಪಿಗತೆ ದಪ್ಪನೆ ಬಿದ್ದೇನೋ? ನಮ್ಮಲ್ಲೇ ನಾವು ಸಣ್ಣವರಿದ್ದಾಗ ಮಳೆಗಾಲ ಚಾಲು ಆತು ಅಂತಂದ್ರೆ ಇವು ಕಪ್ಪಿ ಹೆಂಗೆ ಬರ್ತಾವ ಅಂತ ಕೇಳ್ತಿದ್ವಿ. ನಾವೆಲ್ಲ ಕೇಳ್ತಿದ್ವಿ ನಮ್ಮ ಮನೆಯೊಳಗೆ. ಅಲ್ಲ, ನಾವು ಉಳಿದ ದಿವಸದಾಗ ಇರಂಗಿಲ್ಲ ಇವು ಕಪ್ಪಿ, ಮಳೆಯಾಗಿ ಒಂದು ಕಡೆ ಇಷ್ಟು ನೀರು ನಿಂತು ಅಂತಕೊಂಡು ಹೇಳಿ ಹೆಂಗೆ ಬರ್ತಾವ? ಮಳೆಗಾಲದೊಳಗೆ ಮಳೆ ಜೋಡಿ ಮ್ಯಾಲಿಂದನೇ ದಪ್ಪನೆ ಬೀಳ್ತಾವ ಅಂತ ನಮ್ಗೆ ಹೇಳ್ತಿದ್ರು. ಅದನ್ನೆಲ್ಲೇ ನಮ್ಮ ಭಾಗವತ ಹೇಳ್ತಾ ಇದ್ದಾರೆ.
ಕೊರವಂಜಿ, ದೂತೆ ಚೇಷ್ಟ ಮಾಡಬೇಡ, ನಾನು ಬಂದ ರೀತಿಯೇ ಬೇರೆ. ಭಾಗವತ, ಹಾಂ, ಅದ್ಯಾವ ರೀತಿ ಹೇಳ್ರಲ್ಲ. ಕೊರವಂಜಿ, ದೂತೆ ಕೇಳು. ಇಲ್ಲೇ ಒಂದು ನಮ್ಮ ಅಪರಾಧ ತಮ್ಮಣ್ಣನ ಒಂದು ಪದ್ಯ ಇದೆ, ಅದನ್ನು ಸಹಿತ ನಮ್ಮ kulagoda_tammannaನು ಒಂದೇ ನುಡಿಯನ್ನು ಬಳಸಿದ್ದಾನೆ. ಇಲ್ಲೇ ಒಂದು 5 ನುಡಿಯ ಪದ್ಯ ಇದೆ, ಇದನ್ನು ನೋಡೋಣಂತೆ. ಕೇರಿ ಕೇರಿಯೊಳಾಡೂತ ಪಾಡೂತ ವೈಯಾರದಿ ಮನೆ ಮೇನೆ ತಿರುಗೂತ ನಾರಿ ಮಣಿಯರಿಗೆ ಶಕುನವ ಹೇಳೂತ ಸಾರೂತ ಸುಖವನ್ನು ಬೀರೂತ. ನಮ್ಮಲ್ಲೆಲ್ಲ ಹಳ್ಳಿಯೊಳಗೆ ಹೆಣ್ಮಕ್ಳು ಭಾಳ ಚಂದ ಹಾಡ್ತಿದ್ರು. ನನಗೆ ಆ ಧಾಟಿ ಗೊತ್ತಿಲ್ಲ. ಒಮ್ಮೆ ಹೆಜ್ಜೆಯ ಮುಂದಕ್ಕೆ ಇಟ್ಟು ನಡೆವಳು, ಒಮ್ಮೆ ಗಿಮ್ಮನೆ ತಿರುಗುವಳು, ಒಮ್ಮೆ ಕಾಲಾಟದಿ ನಲಿಯೂತ ಒಲಿಯೂತ, ಒಮ್ಮೆ ಸೊಗಸು ಮಾಡುವಳು. ಕೇರಿ ಕೇರಿಯೊಳಾಡೂತ ಪಾಡೂತ ವೈಯಾರದಿ ಮನೆ ಮನೆ ತಿರುಗೂತ. ಒಮ್ಮೆ ಕಿನ್ನರಿಯನ್ನು ಮಿಡಿದು ಪಾಡುವಳು, ಒಮ್ಮೆ ಬುಟ್ಟಿಯನ್ನು ತಿರುವಳು, ಒಮ್ಮೆ ನವಿಲ ಗರಿಗಳನ್ನಾಡಿಸುತ್ತಾ ಒಮ್ಮೆ ವಿಲಾಸ ಮಾಡುವಳು. ಕೇರಿ ಕೇರಿಯೋಳಾಡೂತ. ಅಮ್ಮಮ್ಮ ಇವಳ್ಯಾವ ದೇಶದ ಕೊರವೆಂದು ಕೂರ್ಮೆಯಿಂದಲಿ ಪುರದ ಜನರು ಹರ್ಮೆಗಳನ್ನೆತ್ತಿ ನೋಡೂತ ಹಗಲು ಚಂದ್ರನು ಉದಿಸಿದನೆಂದು ಕೇರಿ ಕೇರಿಯೋಳಾಡೂತ. ದ್ವಾರಾವತಿಯೋಳು ಬೀರಿತು ಹೊಸ ಸುದ್ದಿ, ಅದು ಸ್ವಾಭಾವಿಕವಾದಂಥದ್ದು. ಕೇರಿ ಕೇರಿಯೊಳೆಲ್ಲ ಬಿಡದೆ ಪಾರಿ ಬಂದರು ದೂತಿಯರು ಸತ್ರಾಜಿತ ಸುಕುಮಾರಿಗೆ ಹೇಳಿದರು ಅರ್ಥಿಯಲಿ ಕೇರಿ ಕೇರಿಯೊಳಾಡುತ್ತ. ಅದಕ್ಕೆ ಮುಂದೆ ಇನ್ನೊಂದು ಪದ್ಯ ಎರಡೂ ಕಡೆ ಇದೆ. ಹಿಂಗೆ ಈ ಕೇರಿ ಕೇರಿಗಳು ಆಡುತ್ತಾ ಈಕೆ ಬಂದ್ಲು ಅಂತಕ್ಕಂಥದ್ದನ್ನು ಈ ನಮ್ಮ ಎರಡೂ ಪಠ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಮುಂದಿನ ಮಾತುಕತೆಯನ್ನು ನಾಳೆ ನೋಡೋಣಂತ. ನಮಸ್ಕಾರ.